Hello guys, welcome back to my YouTube channel. So today, ಇದು today day two, we are going for Dubare elephant camp. ಇವಾಗ ಟೈಮ್ ಎಷ್ಟಾಗಿದೆ?
Time nine fifty one.
ತುಂಬ ಲೇಟ್. ಇವರೆಲ್ಲ ತುಂಬ ಲೇಟಾಗಿ ಹೊರಡ್ತಾರೆ ಗೈಸ್. ನಾನೇ ಫಸ್ಟ್ ಹೊರಟಿಗೆ ಆಗ್ತಿದ್ದು.
ಇಲ್ಲಿ ಒಂದ್ಸರಿ ಮುಖ ತೋರಿಸಿ.
ಆ್ಯಕ್ಚುಲಿ ಲೇಟಾಗಿ ಹೊರಡ್ತಿದ್ದೆ.
She is very punctual actually.
S,
ನಾವು ಬೇಗ ready ಆಗಿದ್ರು guys, we are punctual.
Kalyan.
Shweta,
ಏನು ಆರ್ಡರ್ ಮಾಡ್ತಾ ಇದೆಯಾ ಶ್ವೇತಾ? ಏನ್ ಏನು ಆರ್ಡರ್ ಮಾಡ್ತಾ ಇದೆಯಾ?
ಆಕ್ಚುಲಿ ಇಡ್ಲಿ ಆರ್ಡರ್ ಮಾಡ್ತಿದ್ದೀನಿ ಅಂಡ್ ಇವರೆಲ್ಲ ಮಸಾಲೆ ದೋಸೆ.
ಇದು ನೀವು ಪದೇ ಪದೇ ಆ ಹೇಳ್ಬೇಡಿ.
ಮತ್ತೆ ಫಸ್ಟ್ ಮಾಡಿ ಬೇಡ ಇದು ಬೇಡ.
ಇರ್ಲಿ ಇರ್ಲಿ ಇರ್ಲಿ. ಇವರು ಇವರು ಲೈಕ್ ಇವ್ರು ಇದಾರಲ್ಲ, ಒಂದು ಸ್ಲಿಪ್ಪರ್ನ ಕಳ್ಕೊಂಡ್ಬಿಟ್ಟವ್ರೆ. ಅದಕ್ಕೆ ಕಾರಲ್ಲಿ ನಾವು ಊಟ ಮಾಡಬೇಕು ಅಂತ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತಾರೆ. ಇವರು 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 ಹಾ ಇವರು.
ಒಂದೊಂದು ಅಲ್ಲ, ಒಂದೊಂದು ಕಾಲಿಗೆ ಒಂದೊಂದು.
ಇವ್ರು ಇದಾರಲ್ಲ, ಇವ್ರು ಒಂದು ಸ್ಲಿಪ್ಪರ್ ಕೊಟ್ರು. ಇವ್ರು ಇವ್ರದೊಂದು ಸ್ಲಿಪ್ಪರು, ಇಬ್ರು ಚೇಂಜ್ ಮಾಡ್ಕೊಂಡು ಆಮೇಲೆ ಹುಡ್ಕಾಡಿದ್ದಾರೆ. ಆಮೇಲೆ ಸಿಕ್ತು.
ಫೈನಲಿ.
ಅದು ಡ್ರೈವರ್ ಸೀಟ್ ಕೆಳಗಡೆ ಇತ್ತು. ಅವ್ರಿಗೆ ಅರ್ಥ ಆಗಿಲ್ಲ ಹೆಂಗೆ.
ಒಂದು ಚಪ್ಪಲಿಯ ಕತೆ.
ಅಂದ್ರೆ ಅವ್ರಿಗೆ ರಾತ್ರಿ ತಿಂದಿರೋದು ಇನ್ನ ಜೀರ್ಣ ಆಗಿಲ್ಲ. ಹಾಯ್, ಇವರೇ Sanjana ಅವರು, like YouTuber channel C O.
C E O.
ಹೌದು ಹೌದು. ಲೈಕ್ ಏನಂದ್ರೆ ಈಗ ನಾವು ದುಬಾರಿ ಎಲಿಫೆಂಟ್ ದುಬಾರೆನಾ?
ದುಬಾರೆ. ದುಬಾರೆ.
ದುಬಾರೆ ಎಲಿಫೆಂಟ್ ನೋಡಕ್ ಬಂದಿದೀವಿ.
ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀವಿ.
ಆದ್ರೆ ಇವರೆಲ್ಲ ಬಂದವ್ರೆ ನಮ್ಮ ಫ್ರೆಂಡ್ಸು. ನೋಡಿ ನೋಡಿ ನಮ್ಮ ಫ್ರೆಂಡ್ಸು.
ಹಾಯ್ ಅಂತ ಹೇಳಿದ್ರೆ ಅವಳು ನನ್ಗೆ ಹೊಡಿತಾಳೆ.
ಅಂತ ಹೇಳಿ.
ಅವ್ರು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು. ಆಯ್.
ಹಾಯ್.
ಯಾರು?
ಮೀ.
ಅಷ್ಟೇ ಹೇಳಿ, ಹಾಯ್ ಅಂತ ಹೇಳಿ.
ಹೇಳಿದ್ರೆ ಅವಳಿಗೆ ಬೇಡ ಅಂತೆ.
ನಾನು ನಿಂಗೋಸ್ಕರ ಫೈಟ್ ಮಾಡಿ ಅಲ್ಲಿ ಬಿಡಿಸ್ತೀನಿ ಶ್ವೇತಾ, ಬೇಜಾರು ಮಾಡ್ಕೊಂಬೇಡ ಶ್ವೇತಾ, ಲೇಟ್ ಆಗಿ ಬಂದಿದ್ದೀವಿ ಅಂತ.
ಮತ್ತೆ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಇವತ್ತು ಬಂದಿದ್ದಕ್ಕೆ?
ಸೆವೆನ್ ಓ ಕ್ಲಾಕ್ ಇಲ್ಲಿ ಇರ್ಬೇಕು, ಹೊರಡೋಣ ಅಂತ.
ಬನ್ನಿ ಬನ್ನಿ, ಸ್ವಲ್ಪ ಮಾತಾಡ್ಬೇಕು.
ಕರೆಕ್ಟ್ ಆಗಿ ಸೆವೆನ್ ಓ ಕ್ಲಾಕ್ ಅಲ್ಲ ಗೈಸ್, ಕರೆಕ್ಟ್ ಆಗಿ ಒಂದು ಟೆನ್ ಥರ್ಟಿಗೆ ಕರ್ಕೊಂಡ್ ಬಂದ್ ಬಿಟ್ಟಿದ್ದಾರೆ ಗೈಸ್.
ನಿಮ್ಗೆ ಏನ್ ಅನ್ಸ್ತಿದೆ ಈಗ?
This person is responsible for all the plans.
Okay.
Initiate ತಗೊಂಡಿಲ್ಲ ಅಷ್ಟೇ.
ಮಾತಾಡೋಣ ಇದ್ರ ಬಗ್ಗೆ, ಸಿಗೋಣ.
మనలో మన సంతోషాన్ని వెతుక్కుందాం. Let's enjoy.
Two ತರ್ಟಿಗೆ వచ్చి.
ఈవినింగ్ ఉంటుందా ఇక్కడ మళ్ళీ?
టూ థర్టీ లైన్లో నిల్చుకుంటే ఫోర్ ఓ క్లాక్ ఎంట్రీ.
సరేలే, నిల్చుకున్నాం, చేద్దాం. టూ థర్టీకి
మళ్ళీ వాళ్ళు extra charge.
Hi guys, like ನಾವು ದುಬಾರೆ ಎಲಿಫೆಂಟ್ ಕೆಫೆಗೆ ಬಂದಿದ್ದೀವಿ. ಇವಾಗ ಏನಂದ್ರೆ ತುಂಬಾ ಕ್ಯೂ ಆಗಿರೋ ಕಾರಣದಿಂದ ಎಲ್ಲರೂ ಹೋಗಕ್ಕಾಗಲ್ಲ ಅಂತವ್ರೆ. ನಮ್ಮ ನಮ್ಮ ಲೀಡರ್ಸ್ ಇವರು ಇವರು ಮತ್ತೆ ಇವರು. ఏమ ನೀವು ಏನಾದ್ರು ಹೇಳ್ಬೇಕಂದ್ರೆ ಹೇಳಿ. ನೀವು ఏమన్నా చెప్పాలంటే చెప్పండి.
Bye friends.
Hi friends, దుబారేనా?
ಹಾಂ, ದುಬಾರಿ.
దుబారేకి వచ్చాం, but we didn't get the tickets before the eleven P M.
Okay.
We are unlucky, but finally will get the tickets afternoon.
Okay okay Kalyan.
నాదేమి లేదు, వాళ్ళదంతా మాట్లాడుకోండి మీరే.
ಇವರೇ ರಿಷಿ ಅಂತ.
My role model Sanjana.
Role model ಅಂದ್ರೆ ಇವ್ರೆ, ಲೈಕ್ ಸಂಜನಾ. చెప్పండి, మీకేమనిపిస్తుంది లైక్ దీనికి వచ్చిందని?
చెమట కొట్టింగ్, ఎండ ఫిట్టింగ్.
ఎండ ఎండ.
ವ್ಲಾಗ್ ಎಲ್ಲ ತೆಲುಗು ವ್ಲಾಗ್ ಆಗೋಯ್ತು.
ఎగేసిరా.
ನನ್ಗಿರೋದೆಲ್ಲ ಕನ್ನಡ ಆಡಿಯನ್ಸ್.
ನೀವೇನಾದ್ರು ಅನ್ಬೇಕು, ಮಾತಾಡ್ಬೇಕಂದ್ರೆ ಮಾತಾಡಿ.
ನಂಗೆ ಎಲ್ರ ಮೇಲೆ ತುಂಬಾ ಕೋಪ ಇದೆ. ಎಲ್ಲರೂ ಬೇಗ ಎದ್ದು ರೆಡಿ ಆಗಿಲ್ಲ, ನಾನು ಒಬ್ಳೇ ಬೇಗ ಎದ್ದು ರೆಡಿ ಆಗಿದ್ದು.
ಅದೆಲ್ಲ ಫ್ರೆಂಡ್ಸ್, ಎದ್ದು ಲೇಟಾಗಿ ಸ್ನಾನ ಮಾಡಿರೋದು ಇವರು, ಮತ್ತೆ ಇವರು, ಮತ್ತೆ ನಾನು ಇಬ್ಬರು ಫಸ್ಟ್ ಅಂತವ್ರೆ. ಅದಕ್ಕೋಸ್ಕರ ಶೀಸ್ ಡೆಡ್ಲಿ Sanjana.
I am sad.
ಇವಾಗ ಏನ ಕ್ಯಾಬ್ ಡ್ರೈವರ್ ತಮ್ಮ ಮಾತಾಡೋಣ. ನಮ್ಮ ಕ್ಯಾಬ್ ಡ್ರೈವರ್ಸ್ ಇವರು. ಲೈಕ್ ಇವ್ರು ಏನಾದ್ರು ಮಾತಾಡ್ತಾರೆ, ಮಾತಾಡಿ.
ಸ್ವಾಮಿ, ನಮ್ಮ ಮಾಲೆ ಹಾಕಿಲ್ಲ ಅಂದ್ರೆ ಎಲ್ಲ ಮಾತಾಡ್ತಾ ಇದ್ದಾರೆ.
ಹಾ, ಇವಾಗ ಏನಾದ್ರು ಮಾತಾಡಿ.
ಇವಾಗ ಬೇಡ ಸ್ವಾಮಿ.
ಏನಂತ?
ಇವಾಗ ಬೇಡ, ಆ ಸ್ವಾಮಿ.
ಹಾ, ಈ ಸ್ವಾಮಿ ಮಾತಾಡ್ತಾರೆ.
ಅಲ್ಲ ಸ್ವಾಮಿ, ಇವರು ಏನಾದ್ರು ಗೊತ್ತಾ, ಬರ್ಬೇಕಾದ್ರೆ ಬರೀ ಟ್ರೆಕ್ಕಿಂಗ್ ಹೋಗಿ ಬಂದ್ಬಿಡೋ ಅಂದ್ರು. ಇವಾಗ ನೋಡಿದ್ರೆ ಆನೆಗಳು ತೊಳಿಬೇಕು, ಬೋಟಿ ಬೋಟಿಂಗ್ ಹೋಗ್ಬೇಕು.
ಹಾ.
ಆ, ಅದೇ ಆನೆಗಳಿಗೆ ಕಾಲುಗಳು, ಕೈಗಳು, ಮುಖ ಎಲ್ಲ ತೊಳಿಬೇಕಂತೆ. ಏನೇನೋ ಮಾಡ್ತಾರ ಸ್ವಾಮಿ. ಏನ್ ಸ್ವಾಮಿ ಮಾಡೋದು ಇವ್ರ ಹತ್ರ?
ನೀವು ಏನ್ ಹೇಳ್ತೀರಾ ನಿಮ್ಮ ಬಗ್ಗೆ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನ್ ಗೊತ್ತಾ, ಇವ್ರು ಬಂದ್ಬಿಟ್ಟಿದ್ದಾರೆ, ಇನ್ನು ನಾ ಬಿಡಂಗಿಲ್ಲ, ಕಟ್ಕೊಳಂಗಿಲ್ಲ. ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ನಾನು ಸಾಯಂಕಾಲ ಪೂಜೆಗೆ ಹೋಗ್ಬೇಕು.
ಹಾ, ಎಷ್ಟೊತ್ತಿಗೆ?
ಆ ಐಡ ಮೇಲೆ ಇದ್ದೆ, ಆರು ಗಂಟೆಲಿ ಊರಲ್ಲಿ ಇರ್ಬೇಕಾಗಿತ್ತು.
ಓಕೆ.
ಇವ್ನವ್ರು ರಾತ್ರಿ ಬೆಳಗ್ಗೆ ಆರು ಗಂಟೆ ಮಾಡಂಗಿದ್ದಾರೆ.
ಬೆಳಗ್ಗೆ ಆರು ಗಂಟೆನಾ?
ಬೆಳಗ್ಗೆ ಆರು ಗಂಟೆ ಮಾಡಂಗಿದ್ದಾರೆ.
ಓಕೆ, ಪರವಾಗಿಲ್ಲ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಅವರು ಬಂದಿರೋದು ಯಾವಾಗ ಅವ್ರು ಗೊತ್ತಿಲ್ಲ, ಏನೋ ಮಾತಾಡ್ಬಿಡ್ತಾರೆ.
ನಾವ್ ಬರೋದು ಒಂದ್ಸತಿ ಅಲ್ವಾ?
ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ, ನೀವು ನಮ್ಮ ಮಕ್ಳೇ ಅಂತ ನೀವು ನಮ್ಮ ಮಕ್ಳೇ ಅಂತ ಒಂದು ಭಾವನೆ ಮೂಡಿ.
ಸ್ವಾಮಿ ತುಂಬಾ ಒಳ್ಳೆಯವರು, ಅವ್ರು ಅರ್ಥ
ಅರ್ಥ ಮಾಡ್ಕೊಳ್ಳೋದು ನಮ್ಮ ಕಲ್ಯಾಣ್ ಸರ್ ಒಬ್ರು.
ಅವ್ರು ಅವ್ರೇನು ಮಾತಾಡಲ್ಲ ನನಗೆ ಇಷ್ಟ ಇಲ್ಲ ಅಂತಾರೆ.
My best.
Director.
కాదు, ఆ ఉండే అయితే అంతా చెప్పుకొని వచ్చి మేము మీతో
లవ్ స్టోరీ.
ఎంత ఎన్ని ఎన్ని ప్రాబ్లమ్స్, ఎమోషన్స్, ఎన్ని మెట్లు కొండలెక్కి దిగింటే ఇటుకు వచ్చింది.
ఏముండే చెప్తాను. స్వామి, నాకే మొన్న నైట్ నిద్ర వస్తా ఉంటే ఈ స్వామి స్టోరీ చెప్పబట్టే నాకు నిద్ర వెళ్ళిపోయా, నిద్ర వెళ్ళిపోయా.
ఇవన్నీ మీది యూట్యూబ్ లో ఉంటుంది.
ఇదా? దేవుడు.
అందుకోసం మీరేమన్నా చెప్పాలంటే చెప్పండి.
ఏం చెప్పేస్తాను, వీళ్ళు చూస్తే ఇడ్లు ఇస్తా ఉన్నారు, నాకు అక్కడ అయ్యప్ప స్వామి కూస్తా ఉన్నాడు.
ఎప్పుడు స్వామి పెట్టుకున్నారు?
దేవుడు ప్రపంచమంతా దేవుడు, లోకమంతా దేవుడు.
మేము బంద్ చేయదా పోయే దేవస్థానంలో.
చేయాలా? కానీ ఏమంటే లైక్ మీ బిడ్డలతో మేము ఒక ట్రీట్ చేసుకొని ఒక ఒక మంచి మనిషి పెట్టుకొని అయ్యప్పని బిడ్డలైనా కానీ ఇప్పుడు మీ చేతిలో ఉన్నప్పుడు మీ బిడ్డలే.
మా బిడ్డలు, అయ్యప్ప బిడ్డలు. అయ్యప్ప బిడ్డలు.
ఏం చెప్తాడు? మొత్తమే దేవుడు. ఈడ ఉంటాడు, ఈడ అంతా దేవుడే, ప్రపంచమంతా దేవుడు. ఆడ దేవుడే, ఈడ దేవుడే, మొత్తమే దేవుడు.
ఇక్కడ వేసా బాగా.
ఈడ మొత్తం పైన
దానికోసం చెప్తాడు నేను, నా బాగా చెప్తాడు. రండా పోదాము, అయ్యో, పోయాడు వాళ్ళని. ఓ, పోదాము.
Okay Shweta, cool down Shweta. Hmm
glass AC AC అన్న.
రాస్వామి ఘాట్ సైడ్ పికప్ వచ్చేలా జల్దీ పైకి.
ಆ, ಗಾಳಿ ಬರುತ್ತಲ್ಲ ಬಿಡಿ, ಇಲ್ಲಿ ಸ್ವಲ್ಪ ಹೀಟ್ ಇದೆ ಅಷ್ಟೇ. ಸ್ವಲ್ಪ ಮೂವ್ ಆದ್ರೆ ಇದಾಗುತ್ತೆ, ಫ್ರೀ ಆಗುತ್ತೆ.
ಇವ್ನ ಕಿಡ್ಲ ಒಳ್ಳ.
ಏ ಹತ್ತಿ ಬೇಗ ಬೇಗ.
ನೆರಳಗ ಬರೀ.
లొకేషన్ ఓకే కదా?
ನೀವೇ ಲೊಕೇಶನ್, ನೀವೇ ರೋಡ್.
ಲೇಟ್ ಆಗಿ ಬಂದ್ವಿ, ಸೊ ಕ್ಲೋಸ್ ಆಗ್ಬಿಟ್ಟಿತ್ತು.
నెట్ ఆడుంది, నెట్ ప్రాపర్గా రాదే.
ಹಾಗೆ ಮತ್ತೆ ಸಂಜೆ ಓಪನ್ ಆಗುತ್ತೆ. ಸೊ
డౌన్లోడ్ చేసుకోండి స్వామి, డౌన్లోడ్ చేసుకోండి బాగా స్వామి మీరేమన్నా.
Places and coming back evening.
Charging అయిపోతుంది.
Hmm
నా ఫోన్ కొంటే వాడండి. ఇందా నా ఫోన్.
ಹ್ಮ್
నా ఫోన్ కొంటే వాడండి, నేను కనెక్ట్ చేస్తాను.
ಎಸ್ ಎಸ್ ಹೇಳಿ.
ఇందా స్వామి, కొట్టు స్వామి.
మీ ಹೆಸರು ನಾವು ಕೊಡ್ತೀವಿ.
లొకేషన్ కొట్టు.
ಹ್ಮ್ ಯಾರಿಗೆ ಹಾಕ್ಬೇಕು?
ಫೋನ್ ಪೇ ಹೋಗ್ಲಿಲ್ಲ.
ಓಕೆ.
ఆ ఫోన్ నాకు కనెక్ట్ చేసుకుంటాను నేనా?
చంద్ర పే ಮಾಡಿದ್ದಾರೆ.
ಚಂದ್ರ.
ನಾನು ಅವರಿಗೆ ನಿಮ್ದು ಸಾಕ್ಲಾ?
ಓಪನ್ ಆಯ್ತು.
ಹಾ, ನಾನು ನಿಮಗೆ ಹಾಕಿರ್ತೇನೆ. ಹ್ಮ್
ಗೊತ್ತಾಗಲ್ಲ.
ಹ್ಮ್
లొకేషన్ దాన్ని డౌన్లోడ్ చేసాను స్వామి ఫస్ట్.
ಗೊತ್ತಾಗಲ್ಲ ಇವಾಗ. ಅದೇ ಐತಂತೆ.
ఆటో డౌన్లోడ్.
ನೀರು నెట్ వచ్చింది స్వామి చూడట్లు వచ్చింది.
ಶ್ವೇತಾ ಮತ್ತೆ ಸುಪ್ರಿಯಾ ಡಲ್ ಆಗ್ಬಿಟ್ರು friends. It's okay Shweta, will come back evening, don't worry.
ಏನ್ ಸ್ವಾಮಿ?
ಬೇಗ ಹೋಗಿ ಬೇಗ ಬಂದ್ಬಿಡೋಣ.
ಅಮ್ಮನೇ ಸ್ವಾಮಿ. ಆ ಕಾರ್ ಕಾರ್ ಪಕ್ಕನೇ ಹಾಕ್ತೀನಿ ಬಿಡಿ ಸ್ವಾಮಿ. ನಮ್ಮ ಕಾರ್ ಬರುತ್ತೆ, ಇಲ್ಲಿ ಹಾಕ್ತೀನಿ ಬಿಡಿ.
ನಿಮ್ದ ಇದು ಜಾಕೆಟ್ ರಿಷಿ? ಗೈಸ್, ಫೈನಲಿ ದುಬಾರೆಗ್ ಮಾ ಹೋಗೋಕ್ಕಾಗದೆ ಇವಾಗ ನಿಸರ್ಗಧಾಮಕ್ಕೆ ಕರ್ಕೊಂಬಂದಿದ್ದಾರೆ ಶ್ವೇತಾ ಅವರು. ಶ್ವೇತಾ, ಅಲ್ಲಿ ನೋಡಿ ಟ್ರೈನ್ ಇದೆ, ಆಟ ಆಡೋಣ. ಇದೆ ಇದೆ first game free.
At least first place plan ಮಾಡಿದ್ದು ಫ್ಲಾಪ್ ಆಯಿತು, ಅಟ್ಟರ್ ಫ್ಲಾಪು. ಇವಾಗ ಸೆಕೆಂಡ್ ಪ್ಲೇಸ್ ಬಂದಿದೆ. ಅಟ್ಲೀಸ್ಟ್ ಇದಾದರೂ ಎಂಜಾಯ್ ಮಾಡ್ಕೊಳ್ಳೋಣ ಸ್ವಲ್ಪ.
ಎಸ್.
ತಗೊಂಡು ಮುಂದೆ ಲೆಫ್ಟ್ ಹತ್ರ ಒಂದೇ ರೋಡ್ ಡೆಡ್ ಎಂಡ್.
ಬಟ್ ಬೇಗ ಹೋಗ್ಬೇಕು ನಾವು ಮತ್ತೆ ಟೂಗೆಲ್ಲ ಅಲ್ಲಿಗೆ.
ಬೈ ಟೂ.
ಹೈಟ್ ಇದೆಯಾ ನೀನು? ಹತ್ತಿದ್ಯಾ?
ಶ್ವೇತಾ ಅವ್ರು ಅಳ್ತಿದ್ದಾರೆ ನೋಡಿ, ದುಬಾರೆ ಕರ್ಕೊಂಡು ಹೋಗಿಲ್ಲ, ಬೇಬಿ ಎಲಿಫೆಂಟ್ಸ್ನ ತೋರಿಸಿಲ್ಲ ಅಂದ್ಬಿಟ್ಟು. ಈ ಥರ ಮನ್ಸಲ್ಲೇ ಹಿಂಗೆಲ್ಲ ಬೈಕೊಂಬಿಡಿ, ಅಳ್ಬೇಡಿ.
ಅಲ್ಲೇ ಕರ್ಕೊಂಡು ಹೋಗಿಲ್ಲ.
ನೋಡಿ, ಇಲ್ಲಿ ರೂಟ್ ಇದೆ ಆ ಇದ್ರೊಳಗಡೆಯಿಂದ. ಸೊ ಅದಕ್ಕೆ ಅದು ಈ ರೂಟ್ ತೋರಿಸಿರೋದು ಆ ರೆಸಾರ್ಟಿಂದ. ಸನ್ಲೈಟ್ಗೆ ಸಖತ್ತಾಗಿ ಬರ್ತಿದೆ ಅಲ್ಲ ಫೇಸ್.
ಆಯ್ ಸುಪ್ರಿಯಾ, ಆಯ್.
ಮಾ ಮೇಡಮ್ ಸುಪ್ರಿಯಾ ಮೇಡಮ್, ಮೇಡಮ್ಮೇ.
ಮೇಡಮ್ ಸರ್ ಮೇಡಮ್ ಅಂತೆ.
ಮೇಡಮ್ ಸರ್ ಮೇಡಮ್ ಅಂತೆ.
Vlogging day two going.
ಸ್ವಾಮಿ.
ನಾವು ಪ್ರೊಫೆಷನಲ್, ಇವಾಗ ಫುಲ್ ಪ್ರೊಫೆಷನಲ್ ಆಗಿ ಮಾತಾಡ್ಬೇಕು ನೀವು.
What you want to talk?
Like we are logging into Nisargadhama at what time?
What time? Where is my phone? ಏ, ನಾ ಫೋನ್.
ಇಂಚೋಪು ಲೈಕ್ ಇಷ್ಟು ನಾವು ಮಾತಾಡಿದ್ವಿ, ಬಟ್ the great Sanjana ma'am ವಿಡಿಯೋನೇ ಆನ್ ಮಾಡಿಲ್ಲ.
ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಕಿಚ್ಚನ ಚಪ್ಪಾಳೆ.
ಕಿಚ್ಚನ, ಈ ವಾರದ
ಹರಿದಾಸ್ ಚಪ್ಪಾಳೆ. ನಾವೀಗ ನಿಸರ್ಗಧಾಮದಲ್ಲಿದ್ದೀವಿ.
ಎಸ್.
ಆ್ಯಂಡ್ ಇಷ್ಟೊತ್ತು ನಾವು ಫಿಗರ್ ಔಟ್ ಮಾಡೋಕ್ಕೆ ಬೇಕು ಫಿಫ್ಟೀನ್ ಮಿನಿಟ್ಸ್ ಟೈಮ್ ಬೇಸಿಕಲಿ.
ಎಂಟ್ರೆನ್ಸ್. ಎಲ್ಲಿದೆ ಗೇಟ್, ಎಲ್ಲಿದೆ ಎಂಟ್ರೆನ್ಸ್ ಎಲ್ಲಿದೆ ಅಂತ.
ಅಟ್ಲೀಸ್ಟ್ ಇದು ಸಕ್ಸಸ್ಫುಲಿ ಯಾರು ರಶ್ ಇಲ್ಲ ಅಂದರೆ ಬೇಗ ಕಂಪ್ಲೀಟ್ ಮಾಡಿಕೊಂಡು have to go to elephant camp.
Yes, hundred.
ಪಾಪ ಎಲಿಫೆಂಟ್ ಚಿಕ್ಕ ಪಾಪುಗಳು ವೇಟ್ ಮಾಡುತ್ತೆ.
ಅಲ್ಲಿ ಸ್ನಾನ ಮಾಡಿಸ್ಬೇಕು ಹರಿತಾ. ಅದಕ್ಕೆ ಮುಖ ತೊಳಿಬೇಕು.
ಅದಕ್ಕೆ ನೀಟಾಗಿ ಸ್ಕ್ರಬ್ ಮಾಡಿ, ವಾಟರ್ ಹಾಕಿ, ಚಿಕ್ಕ ಬೇಬಿ ಥರ ಟ್ರೀಟ್ ಮಾಡಬೇಕು.
ಬೊಟ್ಟಿಟ್ಟು.
ದೃಷ್ಟಿ ಬೊಟ್ಟು. ಸೊ ಅದು entrance ticket.
She's the vlogger. Is another vlogger. ಅಲ್ಲಿ ಹಾಯ್ ಹೇಳ್ತಿದ್ದಾರೆ ಅವರು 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 ಇವರು. Hello, look at that painting.
ನಾನು ಇನ್ಸ್ಟಾಗ್ರಾಮ್ I D ಅದು ಕಮೆಂಟ್ಸ್ ಬಾಕ್ಸ್ ಹಾಕ್ತೀನಿ, please.
Please follow, please follow.
The most prettiest lady in our gang.
Yeah, cutie cutie patootie.
నాడే ఉంది.
Ta-da!
Dance Bharatanatyam.
ఇట్లా అయితే కార్లోకి వెళ్ళిపోతాయి.
Guys, it's real time guys. ಎಲ್ಲರೂ ಯಾವ ರೀಲ್ ಮಾಡೋದು ಅಂತ ಫುಲ್ಲು ಯೋಚನೆ ಮಾಡಿ ಕಷ್ಟಪಟ್ಟು ಡಿಸೈಡ್ ಮಾಡ್ತಿದ್ದಾರೆ. Is the director Rishi garu.
Two cars ఎక్కడన్నా ఒక రోడ్ లో.
I am just recording Rishi, nothing else.
అనుకుని రీల్ చేసుకుంటే
బాగుంది బాగుంది అది.
తోసుకొని పోవాలా?
నువ్వేమంటే అది చేద్దాం శ్వేత.
స్వామి స్వామి ఏం బ్రో, ఇది బాగుంటుంది యాక్చువల్లీ.
అది బాగుంటుంది. ఏమంటే లైక్ మనం ఏడన్నా ఒక మంచి ప్లేస్ లో బ్రో, సెంటర్ లో బ్రో తినేకే
మంచి ప్లేస్ చూడాలా. తీసారు ఎవరు తీసారు ఎవరైతే ఫస్ట్ తీస్తారో లాస్ట్ పర్సన్ అక్కడికి వెళ్ళిపోతారు అంతే.
ఫస్ట్ పర్సన్ అన్ని దాంతో ఉంటారు కదా.
దాన్ని ఇట్లా సర్ర
లాస్ట్ పర్సన్ మాత్రమే మనకి వీడియో కాదు, I mean out of
out of
You have to come to my
ఏదో ఆలోచించుకొని పొజిషన్.
ఇంకొకటి చేస్తా ఉన్నామంటే థర్డ్ పర్సన్.
ఈ వంకల్లో కన్నా ఈ తుప్పల్లో.
సో ఇವಾಗ
వన్ ರೀಲ್ కంప్లీట్ ಮಾಡಿಲ್ಲ.
యాక్చువల్లీ వాగుల్లో, వంకల్లో.
ఫోర్ పీపుల్ ಆಯ್ತು, ಇನ್ನ ಅಷ್ಟೊಂದಿದೆ.
ಅದು ಎಳ್ಕೊಂಡು ಹೋಗೋ ರೀಲ್ ಮಾಡ್ತಾ ಇದಾರೆ ಇವರು. ಇವಾಗ ನಾಲ್ಕು ಜನ ಎಳ್ಕೊಂಡು ಹೋಗಿದ್ದಾರೆ.
కంప్లీట్ Remaining is
Next ನಾವು ಬೇರೆ
Six members will do next
So remaining will doing next location.
ಏನು
అస్సలు అట్లా లాత అనుకోలేదు కదా నువ్వు.
తగ్గేదిలే ಏನು.
సర్లే పెట్టుకో, ఏముంది నాకు.
ನಿಸರ್ಗಧಾಮ ಎಲ್ಲ ಸುತ್ತಿ ಬಂದಿದ್ದೇವೆ, ಫುಲ್ ಸುಸ್ತಾಗಿದ್ದೇವೆ. ಅರೌಂಡ್
ತುಂಬಾ ಚೆನ್ನಾಗಿ ಸುತ್ತಿದ್ರು ಗೈಸ್. ಎಷ್ಟು ಚೆನ್ನಾಗಿ ಸುತ್ತಿದ್ರಿ ಅಂದ್ರೆ ಹಾ.
ಗೊತ್ತಿಲ್ಲ ನನ್ಗೆ ಅರೌಂಡ್ ಎಷ್ಟು ಇರ್ಬೋದು ಅಂತ. But with guess.
S, Nisarga Nisargadhama complete ಆಯ್ತು. ಇವಾಗ will go and have a quick snacks.
Going to Dubai.
Dubare elephant camp.
Elephant camp.
Hopefully ಇವಾಗ ಏನು ನಮಗೆ ಎಂಟ್ರಿ ಸಿಕ್ಕಿ ಇವರು ಸ್ನಾನ, ಪಾಪ ಆನೆ ಮರಿಗೆ ಸ್ನಾನ ಮಾಡಿಸಿದ್ರೆ ಸಾಕು. I wanted to see Shweta happy.
Day two still continuing.
Actually ನಮ್ಮ ಪ್ಲಾನ್ ಪ್ರಕಾರ ಇಷ್ಟೊತ್ತಿಗೆ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ಗೆ ಹೊರಟ್ ಹೊರಡಬೇಕಿತ್ತು, but plan has been extended. ನಾವು ನಾಳೆ ಮಾರ್ನಿಂಗೇ ಹೋಗೋದು.
ಆಗಲ್ಲ.
ಪ್ಲಾನ್ ಮಾಡ್ದಂಗೆಲ್ಲ ಆಗಲ್ಲ ಗೈಸ್, ಲೈಫಲ್ಲೂ ಅಷ್ಟೇ, ಟ್ರಿಪ್ಪಲ್ಲೂ
ಗ್ಯಾನ್ ಕೊಡ್ತಿದ್ದಾರೆ, ತಗೊಳ್ಳಿ ಫ್ರೀಯಾಗಿ ನಮ್ಮ
ನಾವು ಪ್ಲಾನ್ ಮಾಡ್ಕೊಂಡಂಗೆ ಏನೂ ಆಗಲ್ಲ.
ಮಾರ್ನಿಂಗ್ వెళ్దాం.
ಸೊ ಈಗ ನಾವು ಬೋಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೋಟಿಂಗ್ ಮಾಡಿಕೊಂಡು ನಾವು ಆ ಕಡೆ elephant camp.
Elephant, elephant, elephant.
This kid is so excited to see the baby elephants. But no, ಸ್ನಾನ ಎಲ್ಲ ಕ್ಯಾನ್ಸಲ್.
ಸ್ನಾನ ಇಲ್ಲ.
ಸೊ ಎಸ್, ಈಗ ನಾವು ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ಎಂಟರ್ ಆಗ್ತಿದ್ದೀವಿ. You can see, you guys can see boating. ಇದರಿಂದ ನಾವು ಹೋಗ್ಬೇಕು. ಇದನ್ನ ದಾಟ್ಕೊಂಡು ನಾವು ಎಲಿಫೆಂಟ್ ಕ್ಯಾಂಪ್ ಒಳಗೆ ಹೋಗ್ಬೇಕು.
Yes, excited.
Too much excited.
ఏ బిల్ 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 వచ్చింది, బిల్ వచ్చింది.
Let's go.
Hi friends.
ಹೇಳಿ ಸುಪ್ರಿಯಾ ಬಗ್ಗೆ ನಿಮ್ ಕಂಪ್ಲೇಂಟ್
ಸುಪ್ರಿಯಾ ಬಂದ್ರು, ನಾವು ಲೈನ್ ನಲ್ಲಿ ಒಂದೂವರೆ ಗಂಟೆ ನಿಂತ್ಕೊಂಡಿದೀವಿ. ಒಂದೂವರೆ ಗಂಟೆ ನಿಂತ್ಕೊಂಡಿದ್ರು. ಸುಪ್ರಿಯಾ ಏನಂದ್ರೆ, ಜನಾರ್ದನ್ ನೀವು ನಾವು ಹೋಗೋದ್ ಬೇಡ, ಇನ್ನ ನಾವು ಹೋಗೋದ್ ಬೇಡ ಅಂದ್ರು. ನಾನು ಒಂದೇ ಒಂದು ಮಾತಾಡಿದೆ, ಹಂಗೆಲ್ಲ ಆಗಲ್ಲ ಸುಪ್ರಿಯಾ, ಹೋಗ್ಲೇಬೇಕು, ಅದು ಎಷ್ಟೇ ಕಾಸ್ಟ್ ಎನಿ ಕಾಸ್ಟ್, ಯಾವ ಯಾರ ಹತ್ರ ಸಾಲ ಆದ್ರೂ ಮಾಡ್ಲಿ, ನಾವು ಹೋಗೋಣ ಅಂತ ಫಿಕ್ಸ್ ಮಾಡಿದ್ವಿ. ಇವಾಗ ಸದ್ಯ ಬೋಟ್ ಅಲ್ಲಿ ಇದೀವಿ.
ಇದೀವಿ.
ನಮ್ ಕರ್ನಾಟಕ ಅಲ್ಲಿ ಮಾಡಿ, ಅಲ್ಲಿ ನೋಡಿ
ಬೋಟ್ ಸ್ಟಾರ್ಟ್ ಆಯ್ತು.
Just cut this clip in your vlog. That's it.
Already Dubare elephant camp ಒಳಗಡೆ ಬಂದಿದ್ದೀವಿ. You can see the this cute little creatures here. Not cute little, cute big creatures. Come, we'll go near.
ಚಾರ್
ಮುಟ್ಟೋದಕ್ಕೆ ಬಿಡಲ್ವಾ ಎಲ್ಲೂ? ಮತ್ತೆ ಬೆಳಗ್ಗೆ ಅಷ್ಟೇನಾ? ఇంకోసారి ఏంటి?
ಏನೀಗ?
ಏನು?
ಸುಮ್ಮನೆ ಇದ್ಬಿಡು Sanjana.
ಸುಮ್ಮನೆ ಇದ್ಬಿಡು.
ನಿನಗೆ ನನ್ನ ಹೆಸರೇ ಗೊತ್ತಿಲ್ಲ, ನನ್ನ ಹೆಸರೇ ಗೊತ್ತಿಲ್ಲ. ಸುಮ್ಮನೆ ನೀನೆಲ್ಲ ಮಾತಾಡಕ್ ಹೋಗ್ಬೇಡ.
ಜನಾರ್ದನ್.
ನೀನ್ ನೋಡು, ನೀನ್ ನೋಡ್ಕೋ ಸಂಜನಾ, ಏನ್ ಜಾಸ್ತಿ ಎಲ್ಲ ಮಾತಾಡಕ್ ಬರ್ಬೇಡ ನೀನು.
ಜಾಸ್ತಿ ಎಲ್ಲ ನೀನ್ ಮಾತಾಡ್ಬೇಡ.
ಜಾಸ್ತಿ ನೀನ್ ಮಾತಾಡ್ತಾ ಇರೋದು. ಯಾಕೆ ಸಪೋರ್ಟ್ ಮಾಡ್ತೀರಾ?
ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಸುಪ್ರಿಯಾ?
ಏನಾಗಿದೆ ಅಂತ ಹೇಳಿ.
ಏನಾದ್ರೂ ಆಗ್ಲಿ.
ಏನಾದ್ರೂ ಆಗ್ಲಿ, ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಯಾರು ಕರೆಕ್ಟ್ ಆದ್ರೆ ಅವ್ರಿಗೆ ಸಪೋರ್ಟ್.
ಹಂಗೆಲ್ಲ ಇದ್ರೆ ಅದಲ್ಲ, ನಾನ್ ತಪ್ಪು ಮಾಡಿದ್ರು ನೀವು ನಂಗೆ ಸಪೋರ್ಟ್ ಮಾಡ್ಬೇಕು.
ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಹಂಗಲ್ಲ, ಯಾರದ್ರಲ್ಲಿ ನ್ಯಾಯ ಇದ್ರೆ ಅವ್ರಿಗೆ ಸಪೋರ್ಟ್.
ಇವಾಗ
ಫುಲ್ ಸಪೋರ್ಟ್.
ಅವರೇ
ಯಾರದ್ರಲ್ಲಿ ನ್ಯಾಯ ಇದೆ?
ಅವ್ರು ಹೊಡೀರಿ ಇವಾಗ, ಹೊಡೀರಿ ಇವ್ರಿಗೆ.
ಕೊಡಿರಣ ಇವಾಗ.
ಏನೇ ಏನಲ್ಲಿ ಮಾತಾಡ್ತೀರಾ ನೀವು?
ಇಬ್ಬರನ್ನ ಶೂಟ್ ಮಾಡಿ ಬಿಸಾಕ್ತೇನೆ ಈ ತರ ಮಾಡಿದ್ದೀರ.
ಎಲ್ಲಿ ಗನ್ನಿದ್ಯಾ ನಿಮ್ಮ ಹತ್ರ?
ಆ ತರದೇನೆ ಬೈ ಮಾಡ್ತೇನೆ ಲೈಸೆನ್ಸ್ ಇಟ್ಕೊಂಡು.
ಇಲ್ಲಿ ನೋಡಿ, ಇವ್ರು ದೊಡ್ಡ ಇವ್ರು ದೊಡ್ಡ ಡೈರೆಕ್ಟರು, ಪ್ರೊಡ್ಯೂಸರು ಎಲ್ಲ ವಿಡಿಯೋಸ್ ಮಾಡ್ತಿದ್ದಾರೆ.
వీళ్ళు రీల్ చేసేకి స్వామి రెండు మూడు గంటలు వేస్ట్ చేసినారు.
ఏ అయ్యో, తను శ్వేత ఏమో ఏం చేస్తుందో ఏమో.
డైరెక్టర్ అయితే ఎట్లు నేను చేసేది
ನಾನು ಈಗ ಬರ್ದ್ಕೊಡ್ತೀನಿ, ಒಂದು ವಿಡಿಯೋನು ಚೆನ್ನಾಗಿ ಬಂದಿರಲ್ಲ.
చేతి అటు పుసుక్ పుసుక్ అని
ಆಮೇಲೆ ನನ್ನ ವ್ಲಾಗ್ ನೋಡಿ ಬೈಕೋತಾಳೆ. ಅಲ್ಲಿ ನೋಡಿ, ಅದ್ರಲ್ಲಿ ಅದ್ರೊಳಗಡೆನೆ ಆ, ಇದು ಆ, ಇದು ಪಳಗ್ಸೋದು ಆನೆನ.
మనము రీల్ చేద్దాం పద. ఏ నా ಒಂದು ರೀಲ್ ಮಾಡುವ ಬಾರ.
ಆನೆನ ಪಳಗ್ಸೋದು ಅದ್ರಲ್ಲಿ. ಅದ್ರಲ್ಲಿ ಒಂದ್ ಫ್ಯೂ ಮಂತ್ಸ್ ಅದಕ್ಕೆ ಊಟ ಕೊಡದೆ ಕೂಡ ಹಾಕ್ತಾರೆ ಅದ್ರೊಳಗೆ, ಆಚೆ ಎಲ್ಲೂ ಬಿಡದೆ ಊಟ ಕೊಡದೆ ಕಂಪ್ಲೀಟ್ ಕೂಡ ಹಾಕ್ತಾರೆ ಆನೆನ ಅದ್ರೊಳಗಡೆ.
ಊಟ ಕೊಡ್ದೇನ
ಮೂವ್ ಮೂವ್ ಮಾಡೋಕ್ಕೂ ಜಾಗ ಇರಲ್ಲ. ಆನೆ ಎಷ್ಟು ದಪ್ಪ ಇರುತ್ತೋ ಅಷ್ಟೇ ಸ್ಪೇಸ್ ಅದಕ್ಕೆ. ಅದು ಕೂತ್ಕೊಳ್ಳೋದಕ್ಕೂ ಆಗಲ್ಲ. ಕಂಪ್ಲೀಟ್ ನಿಲ್ಸಿ ಅದು ಫುಲ್ಲು ಇನ್ನೇನು ಅನ್ಕಾನ್ಷಿಯಸ್ ಆಗಿ ಬಿದ್ದೋಗೋ ಥರ ಆಗುತ್ತಲ್ಲ ಫ್ಯೂ ಮಂತ್ಸ್ ಊಟ ಇಲ್ಲದೆ. ಅದಾದ್ಮೇಲೆ ಅವ್ರ ಮಾವುತ, ಅದು ಯಾರು ಮಾವುತನ ಸೆಲೆಕ್ಟ್ ಮಾಡಿರ್ತಾರೋ ಅವ್ರು ಅದಕ್ಕೆ ಊಟ ಎಲ್ಲ ತಿನ್ನಿಸಿ ಅವ್ರು ಊಟ ಕೊಡ್ತಾರೆ. ಸೊ ಅವಾಗ ಅದು ಅವ್ರು ಹೇಳ್ದಂಗೆ ಕೇಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಂಗೆ ಆನೆನ ಪಳಗ್ಸೋದು.
ನೋಡು, ಅಷ್ಟು ದೊಡ್ಡ ಆನೆ ಹ್ಯೂಮನ್ ఏమైనా సెట్ అయ్యింది. Sanjana, ಲೊಕೇಶನ್ ನಿಜವಾಗ್ಲೂ ಸೆಟ್ ಆಗಿದ್ಯಾ?
ಹ್ಮ್ ಏನು
ಅದು ಎಳಿಲಿಕ್ಕೆ, ಅದೇ
ಏನು ಹೇಳಲಿಕ್ಕೆ?
ಅದು ಅದು ರೀಲ್ ಮಾಡ್ಲಿಕ್ಕೆ. ನೀನ್ ಇದನ್ನ ಇಟ್ಟಿಗೆ ಅಂದ್ರೆ ಅವಳು ಶ್ವೇತ ನಾನು ನೋಡ್ಕೊಂಡು ಬರ್ ಬರ್ತಾಳೆ చూడు సుప్రియ లొకేషన్ సెట్ కాలేదని తిట్టింది వ్లాగ్లో ಅಂತ. పర్లేదు, జెన్యున్ ఉంటుంది Sanjana vlog.
Genuine vlogs, full raw. ಬೇಕಿದ್ರೆ ಜನಾರ್ದನ್ ಬಗ್ಗೆನೂ ಸ್ವಲ್ಪ ಜೆನ್ಯೂನ್ ಆಗಿ ಮಾತಾಡೋಣ. ವ್ಲಾಗಲ್ಲಿ ನೋಡ್ತಾರಲ್ಲ ಜನ ಅಲ್ಲ ಜನಾರ್ದನ್?
ఏ
ఏ జన
ಏನ್ ಮಾತಾಡೋಣ ಜನಾರ್ದನ್?
మాట్లాడి ಅದ್ರಲ್ಲಿ ಏನಿದೆ?
ಹೇಳು ಜನಾರ್ದನ್.
responsible person, good human being. ఇంకేమైనా?
జాన్ చెప్పు, జాన్ ಸೆಕ್ಸಿ ಜಾನ್ చెప్పు.
చాలా responsible person, good human being.
ಹ್ಮ್
మీ ఇంట్లో ఏమైనా మ్యాచెస్ చూస్తున్నారా?
లేదు.
చూస్తుంటే చెప్పండి.
వాడే చూసుకుంటారులే.
చూసుకోండి అప్పుడే.
ఆ చూసుకుంటారులే.
ఓకే, అయితే ఫోటోలు పంపిస్తాను ఉంటావి ఎవరిదైనా కావాలంటే.
ఈ- ఇలా అంటే క్యూ క్యూ నిల్తారు జనార్దన్ కి.
మంచి లక్షణాలు ఉన్న అబ్బాయి ఎవరైనా సబ్స్క్రైబర్స్, వ్యూవర్స్, మంచి అమ్మాయి ఉంటే ఇవ్వండి జనార్దన్కి, మంచిగా చూసుకుంటాడు.
ಅದೊಂದು ವಿಡಿಯೋ ಇದೆಯಲ್ಲ, ಅದು ಒಂದು ಮ್ಯಾಟ್ರಿಮೋನಿ ವಿಡಿಯೋ ತರ ಮಾಡ್ತಾರಲ್ಲ, ಹಂಗೆ ಮಾಡೋಣ. We are looking for a eligible girl who can ಏನು who is well educated.
ಬೇಡ పాప. A now now I'm introducing
You want your wife to go work or you can want house wife?
Sanjana. Show him. No,
ಹಾ, who is well educated but needs to cook and be in home.
No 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 whatever.
see now
Tenth class pass అయితే కూడా ఓకే. మన జనార్దన్
నాకు తెలీదు రాదే. Now I introducing I'm introducing Mister Santosh.
ನಿಮ್
So he is upcoming hero which I
ఏయ్ ఏయ్
which which
which I want to produce.
ఏ మీ షాట్లో మీరు ఏం
she is producing.
So still
చేయాలి ఇప్పుడు మీకు చెప్ప. వాడు ఊరికి వాడు ఆట ఇంకా పడిపోయాడు. మీరు ఏం రా గంటని ఇంకా
ఏ ఏ shut up.
we are in vlog రా.
తుపుక్ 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 అనుకోని. ఏయ్ పొడరా అటు ఇంకా పోరా, అంబులెన్స్ పిల్లరా, ఎక్కు ఎక్కించరా వినే
ఏనుగులో వేసుకోబోదు.
See, Santosh, want to talk something about our film? Anything?
Film.
Yeah, she is my producer. That's it.
She will take care everything.
Yeah, yeah, yeah.
She will take care everything further.
Uh,
Hey, ask, uh, give some more remuneration.
So he's not yet uh, started.
She told already.
Already fixed.
<laughs> Yes.
ನನಗೆ ನನಗೆ ಪೇಮೆಂಟ್ ಫಿಕ್ಸ್ ಮಾಡಿಲ್ಲ. ಅದೇ ನಾನು ಈ ಕ್ಯಾನ್ ಈ ಫಿಲಮ್ ನಾನು ಕ್ಯಾನ್ಸಲ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವರೆಲ್ಲ ಒಂದು ಫಿಲಮ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು. No, now I am angry on producer. I am just calling off the movie.
Low Budget person. So
Not low budget. It is a high budget film. Pan India.
Oh, pan world. Pan, pan world.
ಪುಷ್ಪಗೆ ಟಕ್ಕರ್ ಕೊಡ್ತದೆ.
No, that not like that.
So we are reached Dangal records.
ಅಂತಕ್ಕೂ ಮಿಂಚಿ.
American Dangal records.
ಹೌದು. ಅಲ್ಲ, ಕನ್ನಡ ಮಿಕ್ಸ್ ಆಗ್ಬೋದಾ ನಿಮ್ ಬ್ಲಾಗ್ ಅಲ್ಲಿ?
ದಂಗಲ್ ಮೂವಿ.
ಓಕೆನಾ?
ನೋಡೋರು ನೋಡ್ಕೊಂಡು ನಮ್ಗೇನಾಗ್ಬೇಕು?
ಪಕ್ಕ ನಾವು ಪಕ್ಕ ಕನ್ನಡದವರು, ಬಟ್ ತೆಲುಗು ಬರುತ್ತೆ ಇಲ್ಲಿ.
ಬರೀ ಡವ್ ಮಾಡ್ತಾರೆ ಫ್ರೆಂಡ್ಸ್ ಇವ್ರು ತೆಲುಗು ಅವರು.
ಬಂದಿರೋ ಫ್ರೆಂಡ್ಸ್.
ನಮ್ ಇವಾಗ ನಾವು ಹತ್ತು ಜನ ಟ್ರಿಪ್ಪಲ್ ಬಂದ್ ಟ್ರಿಪ್ಪಿಗೆ ಬಂದಿದೀವಿ. ಹತ್ತು ಜನದಲ್ಲಿ ನಾನು ಒಬ್ಳೆ ಕನ್ನಡತಿ, ನಾನೊಬ್ಳೆ ನಾನೊಬ್ಳೆ. ಇವರೆಲ್ಲ ತೆಲುಗು ನೋಡಿ.
మనం మాట్లాడలే ఫ్రీగా.
ತೆಲುಗು ತೆಲುಗು ಮಾತಾಡ್ತಾರೆ.
ಸೊ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ತೆಲುಗು ಮಾತಾಡೋರು, ಸೊ ಅದಕ್ಕೆ ನಾನು ಸಹ ತೆಲುಗು ಮಾತಾಡ್ತೇನೆ, ಬಟ್ ನಾನು ಕನ್ನಡದವರು. ಯಾ, ಅಷ್ಟೇ.
ನನಗೆ ಎರಡು ದಿವಸದಿಂದ ಕನ್ನಡನೇ ಮರ್ಸ್ಬಿಟ್ಟಿದ್ದಾರೆ ಗಾಯ್ಸ್ ಇವರೆಲ್ಲ. ವಾವ್, ಸನ್ ಕಿಸ್ಡ್.
కాదు, river side I I
Shweta ಎಲ್ಲಿ ಹೋದ್ರು? Shweta Hemanth, cameraman and director.
Rowdy.
ಬುಜ್ಜಿಗಾಡು.
Photo కాదు, అది video lighting. Hi guys.
Hi guys, so ಇವಾಗ ಕಂಪ್ಲೀಟ್ ಆಯಿತು ಕ್ಯಾಂಪ್ ಫುಲ್ಲು ನೋಡಿ. ಬಟ್ ಸೀರಿಯಸ್ಲಿ ವೇಸ್ಟ್, ಇಲ್ಲಿ ಯಾರು ಆನೇನು ಮುಟ್ಟೋದಕ್ಕೆ ಬಿಡಲ್ಲ, ತುಂಬ ಕಾಸ್ಟ್ಲಿ ಇಲ್ಲಿ ಎಲ್ಲದಕ್ಕೂ. ಸುಮ್ಮನೆ ಒಂದು ಟಚ್ಗೂ ಕೂಡ ಕಾಸ್ಟ್ ಮಾಡ್ತಾರೆ. So it was so sad part.
ನಾವು ಎಲಿಫೆಂಟ್ ಬೇತ್ ಮಾಡ್ಸೋಕ್ಕೂ ಆಗಲಿಲ್ಲ.
Yes.
They're asking charging more for per person. So maybe next time.
Okay guys.
We're ending it today here. The trip closes here, I guess.
Bye bye. Yes.
If not, we'll, we'll add something here back.
Maybe we'll try to add something. We're already tired.
Dead tired.
So Yeah, please do like, share and subscribe to my YouTube channel and follow her on Instagram.
Exhausted.
I will uh, tag her on comment description.
Bye, guys.
Bye bye.